ಈ ಬೆಂಗಳೂರು ಅಂತ ಅಂದಾಗ ಒಂದೇ ಒಂದು ನೆನಪಾಗೋದೇನಪ್ಪಾ ಅಂತಂದ್ರೆ ಟ್ರಾಫಿಕ್. ಬೆಂಗಳೂರು ಜೀವನ ಬಹಳ ದುಬಾರಿಯಪ್ಪ ಅಂತ. ಈ ಅಂಡರ್ ಪಾಸ್ಗೂ ಕೂಡ ಒಂದ್ ಕಡೆ ಟೋಲ್ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಜಿಬಿಎ ಪ್ಲಾನ್ ಏನ್ ಕಂಡೀಷನ್ ಹಾಗಾದ್ರೆ? ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೀಗ ಹೊಸ ಪ್ಲಾನ್ಗೆ ಕೈ ಹಾಕ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಬದುಕೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅಂತದ್ರ ಮಧ್ಯದಲ್ಲಿ ಮತ್ತೊಂದು ಬರೆ ಮೇಲೆ ಬರೆ.
ಚಕ್ರವ್ಯೂಹ, ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ.
ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಬೆಂಗಳೂರು, ಎಸ್, ಬೆಂದ ಕಾಳೂರು, ಸಿಲಿಕಾನ್ ಸಿಟಿ, IT hub ಈ ಕರೆಯುವಂತ ಈ ಬೆಂಗಳೂರಿಗೆ ದಿನ ಬೆಳಗಾದ್ರೆ ಸಾಕು ಒಂದಿಲ್ಲ ಒಂದು ಸಮಸ್ಯೆಗಳು ಉದ್ಭವ ಆಗುತ್ತೆ. ಸಾಕಷ್ಟು ಜನ ಈ ಬೆಂಗಳೂರು ಅಂತ ಅಂದಾಗ ಒಂದೇ ಒಂದು ನೆನಪಾಗೋದೇನಪ್ಪಾ ಅಂತಂದ್ರೆ ಟ್ರಾಫಿಕ್. ಈ ಟ್ರಾಫಿಕ್ ಇಂದ, ಈ ಜಂಜಟ್ಟಿನಿಂದ ನಾವೆಲ್ಲರೂ ಕೂಡ ಹೊರಗೆ ಬರಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನ ಕೂಡ ಪಡ್ತೀವಿ. ದಿನ ಬೆಳಗಾದ್ರೆ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ ಟ್ರಾಫಿಕ್ ಸಮಸ್ಯೆ. ಬೆಳಗ್ಗೆ ಒಂದು ಕಡೆ ಆದ್ರೆ ಸಾಯಂಕಾಲ ಮತ್ತೊಂದು ಕಡೆ ಸಮಸ್ಯೆ. ಈ ರೀತಿಯಾದಂಥ ಸಮಸ್ಯೆಗಳಿಂದ ಬಳಲ್ತಾ ಇರುವಂತ ಜನರನ್ನ ಸರ್ಕಾರವು ಕೂಡ ಒಂದಿಷ್ಟು ತೆಗಿಬೇಕು, ಟ್ರಾಫಿಕ್ಕು ಕೂಡ ನಿಯಂತ್ರಣ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ಮಾತಾಡ್ಕೊಳ್ತಾರೆ. ಆದ್ರೆ ಸ್ವತಃ DCM DK Shivakumar ಅವರೇ ಒಂದು ಮಾತನ್ನ ಹೇಳ್ತಾರೆ. ಯಾವಾಗ ಅಂತಂದ್ರೆ ನೋಡಿ, ಸ್ವತಃ ದೇವರು ಬಂದರೂ ಕೂಡ ಬೆಂಗಳೂರಿನ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನ ಆಡ್ತಾರೆ. ಸೊ ಆ ಸಂದರ್ಭದಲ್ಲಿ ಒಂದಿಷ್ಟು ವಿಪಕ್ಷ ನಾಯಕರು ಅವರು ಇವರು ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ಟ್ರಾಫಿಕ್ ಕ್ಲಿಯರ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಸರ್ಕಾರ ಬಿಟ್ಟು ತೊಗಲು ಹೋಗಿ ಅಂತ ಒಂದ್ ಕಡೆ ಹೇಳ್ತಾರೆ. ಮತ್ತೊಂದು ಕಡೆ ರಾಜೀನಾಮೆ ಕೊಡಿ, ನೀವು ರಾಜ್ಯವನ್ನ ನಡೆಸೋದಕ್ಕೆ ಆ ರೀತಿಯ ಲಾಯಕ್ಕಿಲ್ಲ, ಈ ರೀತಿಯ ಲಾಯಕ್ಕಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ವಿಪಕ್ಷ ನಾಯಕರು ಒಂದ್ ಕಡೆ ಆರೋಪವನ್ನ ಮಾಡ್ತಾರೆ. ಅದೆಲ್ಲದರ ಮಧ್ಯೆ ಒಂದು ಕಡೆ ಜಿಬಿಎ ಆಗುತ್ತೆ. ಯಾವಾಗ ಬಿಬಿಎಂಪಿ ಇಂದ ಒಂದ್ ಕಡೆ ಜಿಬಿಎ ಆಗುತ್ತಲ್ಲ, ಜಿಬಿಎ ಆದ ನಂತರ ಒಂದಿಷ್ಟು ಪ್ಲಾನ್ಗಳನ್ನ ರೂಪಿಸುವಂತ ಕೆಲಸವನ್ನ ಮಾಡುತ್ತೆ. ಜನರ ಬರೆ ಮೇಲೆ ಬರೆ ಹಾಕುವಂತ ಕೆಲಸ ಕೂಡ ಆಗ್ತಾ ಇದೆ ಅನ್ನುವಂತ ಒಂದು ಆರೋಪ. ಏನಪ್ಪಾ ಅಂತಂದ್ರೆ ಜನ ನೋಡಿ ಸಾಕಷ್ಟು ಅತಿವೃಷ್ಟಿ ಅನಾವೃಷ್ಟಿಯಿಂದಾಗಿ ಕರ್ನಾಟಕದ ಜನತೆ ಒಂದು ಕಡೆ ಬರೆ ಮೇಲೆ ಬರೆ ಆಗುವಂತ ಕೆಲಸ, ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಕಟ್ಟುವಂತ ಕೆಲಸ ಆಗ್ತಾ ಇದೆ. ಓಡಾಡೋಕ್ಕೂ ಕೂಡ ಒಂದ್ ಕಡೆ ಟ್ಯಾಕ್ಸ್ ಕಟ್ಟುವಂತ ಪರಿಸ್ಥಿತಿ ಇದೆ. ಪ್ರತಿಯೊಂದು ಕಾವೇರಿ ನೀರು ತೆಗೆದುಕೊಳ್ಳೋದಕ್ಕೂ ಕೂಡ ಒಂದ್ ಕಡೆ ನೀರು ಟ್ಯಾಕ್ಸ್ ಇದೆ. ಈ ರೀತಿಯಾದಂಥ ಒಂದಿಷ್ಟು ಬೆಂಗಳೂರು ಜೀವನ ಬಹಳ ದುಬಾರಿಯಪ್ಪ ಅಂತ ನಾವು ಅಂತೀವಿ. ಸೊ ಏನಪ್ಪಾ ಈಗ ಅಂಡರ್ ಪಾಸ್ಗೂ ಕೂಡ ಒಂದ್ ಕಡೆ ಟೋಲ್ ಏನಿದೆಯಲ್ಲ, ಈ ಅಂಡರ್ ಪಾಸ್ಗೂ ಕೂಡ ಒಂದ್ ಕಡೆ ಟೋಲ್ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಹಾಗಾದ್ರೆ ಈ ಹೊಸ ಪ್ಲಾನ್ ಏನು ಹಾಗಾದ್ರೆ ಇದೆಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ನೋಡಿ, ಬೆಂಗಳೂರಿನ ಟ್ರಾಫಿಕ್ ಜಾಮ್ಗೆ ಒಂದಿಷ್ಟು ಮಧ್ಯೇರಲು ಜಿಬಿಎ ಒಂದ್ ಕಡೆ ಹೊಸ ಪ್ಲಾನ್ ಅನ್ನ ಮಾಡ್ತಾ ಇದೆ ಅಂತೆ. ಇನ್ ಮುಂದೆ ಬೆಂಗಳೂರಿನಲ್ಲಿ ಅನುಷ್ಠಾನಕ್ಕೆ ಬರುವಂತ ಯೋಜನೆಗಳಿಗೆ ಜಿಬಿಎ ಅದೊಂದು ಕಂಡೀಷನ್ ಹಾಕುವುದಕ್ಕೆ ಒಂದ್ ಕಡೆ ಮುಂದಾಗ್ಬಿಟ್ಟಿದೆ. ಅಷ್ಟಕ್ಕೂ ಜಿಬಿಎ ಪ್ಲಾನ್ ಏನ್ ಕಂಡೀಷನ್ ಹಾಗಾದ್ರೆ, ಏನ್ ಕಂಡೀಷನ್ ಅನ್ನ ತೆಗೆದುಕೊಂಡು ಬಂದಿದೆ ಅಂತ ನೋಡ್ತಾ ಹೋದಾಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೀಗ ಹೊಸ ಪ್ಲಾನ್ಗೆ ಕೈ ಹಾಕ್ಬಿಟ್ಟಿದೆ.
ಬೆಂಗಳೂರಿನ ಸಂಚಾರ ಒಂದ್ ಕಡೆ ದಟ್ಟಣೆ ಕಡಿಮೆ ಮಾಡೋದಕ್ಕೆ ಹೊಸ ಒಂದು ಕಡೆ ಫ್ಲೈಓವರ್ಗಳು ಮತ್ತೆ ಅಂಡರ್ ಪಾಸ್ಗಳು ನಿರ್ಮಾಣಕ್ಕೆ ಬ್ಲೂ ಪ್ರಿಂಟ್ ಒಂದ್ ಕಡೆ ರೆಡಿ ಮಾಡ್ಕೊಂಡ್ಬಿಟ್ಟಿದೆ. ಆದ್ರೆ ನಗರದಲ್ಲಿ ಹಲವು ಹೊಸ ಫ್ಲೈಓವರ್ಗಳು ಹಾಗೂ ಅಂಡರ್ ಪಾಸ್ ಯೋಜನೆಗಳನ್ನ ಜಾರಿಗೆ ತರಲು ಹೊರಟಿರುವಂತಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನೂತನ ಫ್ಲೈಓವರ್ ಬಳಕೆ ಮಾಡುವಂತಹ ವಾಹನಗಳಿಗೆ ಟೋಲ್ ಕಡ್ಡಾಯವಾಗಿ ಒಂದು ಕಡೆ ಮಾಡೋದಕ್ಕೆ ಸಜ್ಜಾಗ್ಬಿಟ್ಟಿದೆ ಅಂತೆ. ನೋಡಿ, ಇರೋ ಬರೋ ಒಂದು ಕಡೆ ಈ ಅಂಡರ್ ಪಾಸ್ಗಳಿಗೆ, ಮತ್ತೊಂದು ಕಡೆ ಈ ಫ್ಲೈಓವರ್ಗಳಿಗೆ ಟೋಲ್ ಕಟ್ಟಿ ಜೀವನ ಅರ್ಧ ಅರ್ಧ 12 ಆಗ ಹೋಗ್ಬಿಟ್ಟಿದೆ. ಅಂತ ಮಧ್ಯದಲ್ಲಿ ಮತ್ತೆ ಒಂದ್ ಕಡೆ ಟೋಲ್ಗೆ ದುಡ್ಡು ಕಟ್ಟಬೇಕಲ್ಲಪ್ಪ. ಈಗ ಬೆಂಗಳೂರಿನಲ್ಲೇ ಓಡಾಡೋದಕ್ಕೆ ಈ ರೀತಿಯಾದಂಥ ಪರಿಸ್ಥಿತಿ ಆದ್ರೆ, ಬೆಂಗಳೂರು ಬಿಟ್ಟು ಬೇರೆ ಬೇರೆ ನಗರಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಬೇಕಾದಂಥ ಹೆದ್ದಾರಿಯಲ್ಲೂ ಕೂಡ ಟೋಲ್ ಕಟ್ಟಬೇಕು. ಎಂಥ ಪರಿಸ್ಥಿತಿ, ಎಂಥ ಬದುಕು ನಮ್ಮದು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ, ಈಗ ಫ್ಲೈಓವರ್ಗಳನ್ನ ಕಿಲೋಮೀಟರ್ ಆಧಾರದ ಮೇಲೆ ಒಂದು ಕಡೆ ಲೆಕ್ಕಾಚಾರ ಹಾಕ್ತಾರೆ. ನೋಡಿ, ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಈ ಬ್ಲೂ ಪ್ರಿಂಟ್ ಒಂದ್ ಕಡೆ ರೆಡಿ ಮಾಡಿದ್ರು, ಅಂಡರ್ ಪಾಸ್ ಯೋಜನೆಗಳನ್ನ ಒಂದಿಷ್ಟು ಜಾರಿ ತರಲು ಹೊರಟಿರುವಂತಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನೂತನ ಫ್ಲೈಓವರ್ ಬಳಕೆ ಮಾಡುವಂಥ ವಾಹನಗಳಿಗೆ ಟೋಲ್ ಕಡ್ಡಾಯಗೊಳಿಸಲು ಸಜ್ಜಾಗ್ಬಿಟ್ಟಿದೆ ಅಂತೆ. ಫ್ಲೈಓವರ್ ಕಿಲೋಮೀಟರ್ ಆಧಾರದ ಮೇಲೆ ಟೋಲ್ ದರವನ್ನ ನಿಗದಿ ಮಾಡೋದಕ್ಕೆ ಒಂದ್ ಕಡೆ ಪ್ಲಾನ್ ಅನ್ನ ಮಾಡ್ಕೊಂಡಿದೆ ಅಂತೆ. ನೋಡಿ, ಈ ರೀತಿಯಾದಂಥ ಒಂದಿಷ್ಟು ಪ್ಲಾನು. ಈ ಮೂಲಕ ಬೆಂಗಳೂರಿಗೆ ಒಂದಿಷ್ಟು ಹೆಗಲೇರಲಿದೆ ಮತ್ತೊಂದು ದರ ಮೂಟೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬದುಕೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅಂಥದ್ರ ಮಧ್ಯದಲ್ಲಿ ಮತ್ತೊಂದು ಬರೆ ಮೇಲೆ ಬರೆ. ಏನಾದ್ರೂ ವಾಹನ ಸವಾರರು ಒಂದಿಷ್ಟು ಆ ಫ್ಲೈಓವರ್ನಲ್ಲಿ ಓಡಾಡಬೇಕು ಅಂತಂದಾಗ ದರ ಕಟ್ಟಬೇಕು, ಅಲ್ಲಿ ಹಣ ಕಟ್ಟಬೇಕು, ಟೋಲ್ ಕಟ್ಟಬೇಕು. ಯಾಕಂದ್ರೆ ಇರೋ ಬರೋ ಒಂದ್ ಕಡೆ EMI tax ಇದನ್ನೇ ಕಟ್ಟೋದಕ್ಕೆ ಸಾಕಾಗೋಗ್ಬಿಟ್ಟಿದೆ. ಮತ್ತೆ ಫ್ಲೈಓವರ್ಗೂ ಕೂಡ ಈಗ ಟೋಲ್ ಕಟ್ಟಬೇಕಲ್ಲಪ್ಪ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದ್ದಾರೆ. ಅಂತ ಪರಿಸ್ಥಿತಿ ಈ ಸರ್ಕಾರಗಳು ಒಂದ್ ಕಡೆ ತಂದು ಕೊಡ್ತಾ ಇರುವಂಥದ್ದು. ಜನರಿಗೆ ನೆಮ್ಮದಿ ಬದುಕನ್ನ ಕೊಡಿ ಸ್ವಾಮಿ ಅಂತ ಎಲ್ಲರೂ ಕೂಡ ಅಂಗಲಾಸ್ತಾ ಇದ್ದಾರೆ. ನೆಮ್ಮದಿ ಬದುಕು ಕೊಡಿ ಸ್ವಾಮಿ. ಯಾಕಂದ್ರೆ ಇರೋ ಬರೋ ಟ್ಯಾಕ್ಸ್ ಅನ್ನ ಒಂದು ಕಡೆ ಕೇಂದ್ರ ಸರ್ಕಾರ ಕಮ್ಮಿ ಮಾಡ್ತಾ ಹೋದ್ರೆ, ಮತ್ತೊಂದು ಕಡೆ ಇಲ್ಲಿ ಟ್ಯಾಕ್ಸ್ ಮೇಲೆ ಟ್ಯಾಕ್ಸು, ಹೊರೆ ಮೇಲೆ ಹೊರೆ, ಒಂದು ಕಡೆ ಫ್ಲೈಓವರ್ ಮೇಲೆ ಒಂದು ಕಡೆ ಆಧಾರದ ಮೇಲೆ ಟೋಲ್ ನಿಗದಿ ಮಾಡೋದು, ಈ ರೀತಿಯಾಗಿ ಪ್ಲಾನ್ ಮಾಡಿಕೊಂಡು ಯಾರ ಜೀವನವನ್ನು ಹಾಳು ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದೀರಾ. ಈ ಮೂಲಕ ಬೆಂಗಳೂರಿಗರ ಹೆಗಲಿಗೆ ಮತ್ತೊಂದು ದರ ಅನ್ನುವಂಥದ್ದು. ಈಗ ಮೂಟೆ ಆಲ್ರೆಡಿ ಒಂದ್ ಕಡೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರೇನು ಹೇಳೋದಿಲ್ಲ, ಕೇಳೋದಿಲ್ಲ. ಅವ್ರದೇ ಸರ್ಕಾರ, ಅವ್ರದೇ ರಾಜ್ಯಭಾರ, ಏನ್ ಬೇಕಾದ್ರೂ ಕೂಡ ಮಾಡೋದು ನಡೆದೋಗ್ಬಿಡುತ್ತೆ. ಸೊ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಧ್ಯಕ್ಷರಾಗಿರುವಂತಹ ಒಂದು ಕಡೆ CM ಸಿದ್ದರಾಮಯ್ಯನವರು, ಉಪಾಧ್ಯಕ್ಷರಾಗಿರುವಂತಹ DCM DK Shivakumar ಅವರು, ಹಾಗೆ ಮಹೇಶ್ವರ ರಾವ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒಂದು ಕಡೆ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರಂತೆ. ಈಗ ಮಹೇಶ್ವರ ರಾವ್ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡುವಂತಹ ಸಂದರ್ಭದಲ್ಲಿ ನೋಡಿ, ಇದಕ್ಕೆ ಸಂಬಂಧಿಸಿದಂತೆ, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿದೆ, ಸರ್ಕಾರ ಅನುಮೋದನೆಗೆ ಕಾಯ್ತಿದ್ದೀವಿ ಅನ್ನುವ ಮೂಲಕ ಜನರ ಜೇಬಿಗೆ ಒಂದು ಕಡೆ ಕತ್ತರಿ ಬೀಳುವುದು ಫಿಕ್ಸ್ ಅನ್ನುವಂಥದ್ದು ಮತ್ತೊಮ್ಮೆ ಖಚಿತಪಡಿಸಿದ್ದಾರೆ. ಸರ್ಕಾರ ಏನಾದರೂ ಗ್ರೀನ್ ಸಿಗ್ನಲ್ ಕೊಟ್ರೆ ಸರ್ಕಾರ ಅನುಮೋದನೆ ಏನಾದರೂ ಸಿಕ್ಬಿಟ್ರೆ ನಾವು ಟೋಲ್ ಹಾಕೋದಕ್ಕೂ ಕೂಡ ರೆಡಿ ಇದ್ದೀವಿ, ಜನರ ಜೇಬಿಗೆ ಕತ್ತರಿ ಹಾಕೋದಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ನೋಡಿ, ಅವ್ರು ಖಚಿತಪಡಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಒಂದು ಕಡೆ ಪಾರ್ಕಿಂಗ್ನಿಂದ ಹಿಡಿದು ಪ್ರತಿಯೊಂದರಲ್ಲೂ ಕೂಡ ಹಣದ ಲೆಕ್ಕ ಹಾಕುತ್ತಾ ಇರುವಂತ GBA ಈ ನಡೆ ಈಗಾಗಲೇ ಸಾಕಷ್ಟು ಚರ್ಚೆಗೆ ಒಂದ್ ಕಡೆ ಕಾರಣ ಆಗ್ಬಿಟ್ಟಿದೆ. ಪಾರ್ಕಿಂಗ್ನಲ್ಲೂ ಕೂಡ ಸಾಕಷ್ಟು ಸಮಸ್ಯೆ, ಗಾಡಿಗಳು ಹೆಚ್ಚಾದಂಥ ಸಂದರ್ಭದಲ್ಲಿ ಪಾರ್ಕಿಂಗು ಕೂಡ ಒಂದು ಕಡೆ ಸಮಸ್ಯೆ ಉದ್ಭವ ಆಗ್ತಾ ಇದೆ. ಈ ವಿಚಾರದಲ್ಲೂ ಕೂಡ ಹಣವನ್ನ ಹೆಂಗೆ ಲೂಟಿ ಮಾಡಬೇಕು ಅಂತ ಅಂದಾಗ ಇವರನ್ನ ನೋಡಿ ಕಲಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಹೌದ್ರಿ, ಇವರನ್ನ ನೋಡಿ ಕಲಿಬೇಕು, ಹಣ ಹೆಂಗೆ ಲೂಟಿ ಮಾಡಬೇಕು, ಜನರ ಜೇಬಿಗೆ ಯಾವ ರೀತಿಯಾಗಿ ಕತ್ರಿ ಹಣ ಹಾಕಬೇಕು, ಜನರು ಯಾಕೆ ಇಲ್ಲಿ ಉದ್ಧಾರ ಆಗ್ತಾ ಇಲ್ಲ, ರಾಜ್ಯ ಉದ್ಧಾರ ಆಗೋದಕ್ಕೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಹೌದ್ರಿ, ರಾಜ್ಯ ಉದ್ಧಾರ ಆದ್ರೆ ಜನರು ಉದ್ಧಾರ ಆದಂಗೆ. ಈ ರಾಜ್ಯವನ್ನ ನೋಡು ಬೇರೆ ರಾಜ್ಯದವರು ಕೂಡ ಅನಿಸ್ಬೇಕಪ್ಪ, ಬೆಂಗಳೂರಿನಲ್ಲೂ ನೋಡಪ್ಪ ಯಾವ ರೀತಿಯಾಗಿ ಸಿಸ್ಟಮ್ ಇದೆ, ಬೆಂಗಳೂರು ನೋಡ್ರಿ, ಕರ್ನಾಟಕ ನೋಡ್ರಿ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ. ಆದ್ರೆ ಅಭಿವೃದ್ಧಿಯನ್ನ ಒಂದು ಕಡೆ ನಿಮ್ಮ ಬ್ಲ್ಯಾಕ್ ಮನಿಯೋ ಅಥವಾ ರಾಜಕಾರಣಿಗಳು ಕೋಟಿ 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 ಇಟ್ಟಿದ್ರಲ್ಲ, ಆ ಹಣದಿಂದಾಗಿ ಅಭಿವೃದ್ಧಿ ಮಾಡಿ ಸ್ವಾಮಿ. ಬಡವರಲ್ಲಿ ಇರುವಂಥ 100-200 ರೂಪಾಯಿ ಕಿತ್ತುಕೊಂಡು ಅದನ್ನೇ ನಾವು ಅಭಿವೃದ್ಧಿ ಮಾಡ್ತೀವಿ, ನಿಮ್ಮನ್ನೇ ನಾವು ಅಭಿವೃದ್ಧಿ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದೀರಲ್ಲ, ಇಲ್ಲಿ ಜನರ ಅಭಿವೃದ್ಧಿ ಆಗ್ತಾ ಇಲ್ಲ, ಬಡವರ ಅಭಿವೃದ್ಧಿ ಆಗ್ತಾ ಇಲ್ಲ. ಮಾತ್ರ ಇಲ್ಲಿ ರಾಜಕಾರಣಿಗಳು, ಶ್ರೀಮಂತ ವ್ಯಕ್ತಿಗಳು ಶ್ರೀಮಂತರಾಗಿ ಉಳಿದಿದ್ದಾರೆ, ಬಡವರು ಮಾತ್ರ ಬಡವರಾಗಿ ಉಳಿದಿದ್ದಾರೆ. ರಾಜಕಾರಣಿಗಳಲ್ಲಿ ಕೋಟಿ ಕೋಟಿ ಲೆಕ್ಕಾಚಾರ. ಕಾಂಗ್ರೆಸ್ ಶಾಸಕರಲ್ಲಿ ಗಮನಿಸ್ತಾ ಹೋದಾಗ ಅಬ್ಬಬ್ಬಬ್ಬಬ್ಬ, ಅದು ಏನ್ರಿ ವೈಭೋಗ ವೈಭೋಗ ಅಂತ ವೈಭೋಗ, ಯಾವುದೋ ಒಂದು ರಾಜ್ಯ ಮನೆತನ ನೋಡ್ದಂಗೆ ಆಗೋಗ್ಬಿಡ್ತು ಅಂತ ಕಾಂಗ್ರೆಸ್ ಶಾಸಕರಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಇದ್ದಾರೆ. ಸೊ ಹಾಗಾಗಿ ಅವರಲ್ಲಿ ಇರುವಂತಹ ಹಣಗಳನ್ನು ತಂದು ಒಂದಿಷ್ಟು ರಾಜ್ಯದ ಅಭಿವೃದ್ಧಿ ಮಾಡಿ, ಆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ, ಜನರು ಕೂಡ ಹೌದು ನಮ್ಮ ರಾಜಕೀಯ ನಾಯಕರು ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ ನಮಗೆ, ಇಂಥ ರಾಜಕೀಯ ನಾಯಕರನ್ನ ನಾವು ಪಡೆದಿದ್ದೀವಿ, ಇಂಥ ನಾಯಕನನ್ನ ನಾವು ಆಯ್ಕೆ ಮಾಡಿದ್ದೀವಿ ಅಂತ ಹೆಮ್ಮೆ ಪಡುತ್ತೆ. ಆದ್ರೆ ಇರೋ ಬರೋದೆಲ್ಲ ಬಡವರಿಗೆ ಒಂದು ಕಡೆ ಹೆಂಗೆ ಅಂತಂದ್ರೆ ರಕ್ತ ಹೀರುವಂತ ಕೆಲಸ ಆಗ್ತಾ ಇದೆ ಇಲ್ಲಿ. ಸಾಕಷ್ಟು ನಾವು ಗಮನಿಸ್ತಾ ಇದ್ದೀವಿ. GBA ಈ ಟೋಲ್ ಅಸ್ತ್ರವನ್ನ ಮುಂದೆ ಅದ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಒಂದ್ ಕಡೆ ಕಾದ್ ನೋಡ್ಬೇಕಾಗಿದೆ. ಅದರ ಜೊತೆಗೆ CM Siddaramaiah ಅವರ ಅಧ್ಯಕ್ಷತೆಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮೊದಲ ಸಭೆ ನಡೆದಿದೆ. ನಿನ್ನೆ ಒಂದ್ ಕಡೆ ಈ ಸಭೆ ನಡೀತು. ಈ ಸಭೆಗೆ ಒಂದು ಕಡೆ ಬಿಜೆಪಿ ಸದಸ್ಯರು ಗೈರಾಗ್ಬಿಡ್ತಾರೆ, ಯಾರೂ ಕೂಡ ಬರೋದಿಲ್ಲ. ಈ ನಡುವೆಯೂ ಕೂಡ ಒಂದಿಷ್ಟು ನಗರ ಯೋಜನೆಗೆ 5 ಹೊಸ ಪಾಲಿಕೆ ರಚನೆ ಹಾಗೂ ಆಡಳಿತಾತ್ಮಕ ಅಧಿಕಾರದ ವರ್ಗಾವಣೆ ಸೇರಿ ಮಹತ್ವದ ನಿರ್ಧಾರಗಳನ್ನ ಈ ಸಭೆಯಲ್ಲಿ ಕೈಗೊಳ್ತಾರೆ. ಸಿಲಿಕಾನ್ ಸಿಟಿ ಬೆಂಗಳೂರು ಪಾಲಿಕೆ ನವಯುಗ ಒಂದ್ ಕಡೆ ಆರಂಭ ಆಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆಯಾಗಿ 5 ಹೊಸ ನಗರ ಪಾಲಿಕೆಗಳು ಅಸ್ತಿತ್ವಕ್ಕೆ ಬಂದ್ಬಿಟ್ಟಿದೆ. ಈ ಬೆನ್ನಲ್ಲೇ ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮೊದಲ ಸಭೆ ನಡೀತಲ್ಲ, ಸುಗಮ ಆಡಳಿತ, ಬೆಂಗಳೂರಿನ ಅಭಿವೃದ್ಧಿಗೆ ಕುರಿತಾಗಿ ಒಂದಿಷ್ಟು ಚರ್ಚೆ ಕೂಡ ಮಾಡಿದ್ರು. ನೋಡಿ, GBA ಕೇಂದ್ರ ಕಚೇರಿ ಆವರಣದ ಕೆಂಪೇಗೌಡ ಪೌರ ಸಭಾಂಗಣದಲ್ಲಿ ಒಂದ್ ಕಡೆ ಸಭೆ ನಡೆಸಿದಂಥವ್ರು, GBA ಸಂಬಂಧ ಮಾಸ್ಟರ್ ಪ್ಲಾನ್ ಕೂಡ ರಚಿಸಿದವರು ಸೇರಿದಂತೆ 11 ವಿಷಯಗಳ ಬಗ್ಗೆ ಒಂದ್ ಕಡೆ ಚರ್ಚೆ ಆಗುತ್ತೆ ನಿನ್ನೆ. ನೋಡಿ, ಈ ವೇಳೆ ಸಭೆಯಲ್ಲಿ GBA ಅಧ್ಯಕ್ಷರಾಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು, GBA ಉಪಾಧ್ಯಕ್ಷರಾಗಿರುವಂತಹ DCM DK Shivakumar ಅವರು, ಮುಖ್ಯ ಆಯುಕ್ತರಾಗಿರುವಂತಹ ಮಹೇಶ್ವರ ರಾವ್ ಅವರು, 5 ಪಾಲಿಕೆ ಆಯುಕ್ತರು, ಅಧಿಕಾರಿಗಳ ಭಾಗಿಯಾಗಿದ್ದರು ಒಂದ್ ಕಡೆ.
ಸೊ GBA ಮೀಟಿಂಗ್ನಲ್ಲಿ ಏನೇನೆಲ್ಲ ಆಯಿತು ಹಾಗಾದ್ರೆ ಈಗ ಮೀಟಿಂಗ್ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಮಾಡಬೇಕಾಗುತ್ತೆ. ಯಾಕಂದ್ರೆ GBA ಆದ ನಂತರ ಮೊದಲ ಸಭೆ, ಆ ಸಭೆಯಲ್ಲಿ ಯಾವ ರೀತಿಯಾದಂಥ ಚರ್ಚೆಗಳಾಯಿತು, ಏನೇನಾಯಿತು. ಯಾಕಂದ್ರೆ ಕಳೆದ ಒಂದು ತಿಂಗಳಿಂದ GBA ವ್ಯಾಪ್ತಿಯಲ್ಲಿ ಒಂದಿಷ್ಟು ಪ್ರಗತಿ ಕಾರ್ಯಗಳನ್ನ ಅಂದ್ರೆ ಎಲ್ಲ ಪಾಲಿಕೆ ವ್ಯಾಪ್ತಿಯಲ್ಲಿ ಎಷ್ಟೆಷ್ಟು ಗುಂಡಿಗಳು ಮುಚ್ಚಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆ ಮಾಡಲಾಗಿದೆ. ಮತ್ತೊಂದು ಕಡೆ ಮರು ಡಾಂಬರೀಕರಣ, ವೈಟ್ ಟಾಪಿಂಗ್ ರಸ್ತೆ ಬಗ್ಗೆಯೂ ಕೂಡ ಒಂದಿಷ್ಟು ವಿವರವನ್ನ ಕೊಟ್ಟಿದ್ದಾರೆ. ಕಸದ ಸಮಸ್ಯೆ ಮತ್ತು ಫುಟ್ಪಾತ್ ಫ್ಲೈಓವರ್ಗಳ ನಿರ್ವಹಣೆ. ಸೊ ಪ್ರತಿ ಪಾಲಿಕೆಯಲ್ಲಿ ಜಾತಿ ಜನಗಣತಿ ಸಮೀಕ್ಷೆ ವಿವರ ಒಂದ್ ಕಡೆ ಚರ್ಚೆ ಆಗಿದೆ. ಸಭೆ ಬಳಿಕ ಟ್ವೀಟ್ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯನವರು, ಬೆಂಗಳೂರು ಅಂದ್ರೆ 1.40 ಕೋಟಿ ಜನರಿಗೆ ಸುಗಮ ಆಡಳಿತ ಮತ್ತು ಸಮರ್ಪಕ ಅಭಿವೃದ್ಧಿ ಒದಗಿಸುವ ನಮ್ಮ ಮುಖ್ಯ ಉದ್ದೇಶ ಅಂತ ಹೇಳ್ತಾರೆ. ಎಲ್ರಿ ಸ್ವಾಮಿ, ಬರೀ ಬಾಯಿ ಮಾತಿಗೆ ಹೇಳಿದ್ರಲ್ಲ, ಅಲ್ಲಿ ಜನರು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರಾ ಅಂತ ಒಂದು ಸಾರಿ ಒಂದೊಂದು ಏರಿಯಾದಲ್ಲಿ ಹೋಗಿ ಕೇಳಿ, ಯಾವ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದ್ದಾವೆ, ಏನು ಸಮಸ್ಯೆಗಳಾಗ್ತಾ ಇದ್ದಾವೆ, ಗುಂಡಿಗಳಿಂದಾಗಿ ಅದೆಷ್ಟೋ ಜನ ಪ್ರಾಣ ಕಳೆದುಕೊಳ್ತಾ ಇದ್ದಾರೆ, ಅದು ಕೂಡ ಗಮನಿಸಬೇಕು. ಒಂದ್ ಕಡೆ ಶುದ್ಧ ನೀರಿನ ಪೂರೈಕೆ, ಸ್ವಚ್ಛತೆ, ಸಂಚಾರ ವ್ಯವಸ್ಥೆ ಸೇರಿದಂತೆ ಬೆಂಗಳೂರಿನ ಜೀವನ ಮಟ್ಟ ಸುಧಾರಣೆಗೆ ಕೈಗೊಳ್ಳಬೇಕಾಗಿರುವಂತಹ ಕ್ರಮಗಳ ಬಗ್ಗೆ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಅಂತ ಟ್ವಿಟರಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ಬರೀ ಅಲ್ಲಿ ಪೋಸ್ಟ್ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಈಗ ನೋಡಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ BDA ಇತಿಹಾಸ ಪುಟದಲ್ಲಿ ಒಂದ್ ಕಡೆ ಸೇರಿದೆ ಅನ್ನುವಂಥದ್ದು. BDA ಅಧಿಕಾರ ಈಗ GBಗೆ ಹಸ್ತಾಂತರ ಆಗಿದೆ. ಲೋಕಲ್ ಪ್ಲಾನಿಂಗ್ ವ್ಯಾಪ್ತಿಯಲ್ಲಿ ಬರುವಂತ TDR ಕೆಲಸವನ್ನ GBA ನಿರ್ವಹಿಸಲಿದೆ ಅನ್ನುವಂಥದ್ದು. ಬೆಸ್ಕಾಂ, BMTC, ಅಗ್ನಿಶಾಮಕ ದಳ ಎಲ್ಲವೂ ಕೂಡ GBA ವ್ಯಾಪ್ತಿ ಅಡಿಯಲ್ಲಿ ಕೆಲಸ ಮಾಡಲಿದೆ ಅಂತೆ. ಈ ಬಗ್ಗೆ ಮಾತನಾಡಿರುವಂತಹ DCM DK Shivakumar ಅವರು ಕೂಡ ಇದು ಐತಿಹಾಸಿಕ ದಿನ ಅಂತ ಬಣ್ಣಿಸಿ ಬಿಟ್ಟಿದ್ದಾರೆ. ಆದ್ರೆ ವಿಪಕ್ಷ ನಾಯಕರು ಆರೋಷಕ್ಕೂ ಮಾತ್ರ DK Shivakumar ಅವರ ಕನಸಿನ ಬ್ರ್ಯಾಂಡ್ ಬೆಂಗಳೂರು ಇದೆ ಅಲ್ಲ, ಅದಕ್ಕೂ ಕೂಡ ಟೀಕಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದಾಗ ಬ್ರ್ಯಾಂಡ್ ಬೆಂಗಳೂರು ಕನಸು ಕಂಡಿರುವಂತ DK Shivakumar ಅವರದ್ದು ಏನ್ ತಪ್ಪಿಲ್ಲ, ಬ್ರ್ಯಾಂಡ್ ಬೆಂಗಳೂರು ಮಾಡಿ ಸ್ವಾಮಿ, ಆದರೆ ಅಲ್ಲಿರುವಂಥ ಬೆಂಗಳೂರಿನಲ್ಲಿರುವಂಥ ಜನರನ್ನ ಕೂಡ ಒಂದಿಷ್ಟು ಬ್ರ್ಯಾಂಡ್ ಮಾಡಿ. ಯಾಕೆ ಅಂತಂದ್ರೆ ನೀವು ಜನರನ್ನ ಬ್ರ್ಯಾಂಡ್ ಮಾಡಿದಾಗ ಬ್ರ್ಯಾಂಡ್ ಬೆಂಗಳೂರು ಅವಾಗಾಗುತ್ತೆ. ನೀವು ಹೆಸರು ಬೆಂಗಳೂರಿನ ಒಂದ್ ಕಡೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೋದ್ರೆ ಆಗೋದಿಲ್ಲ. ಅಲ್ಲಿರುವಂಥ ಜನರ, ಅಲ್ಲಿರುವಂಥ ರಸ್ತೆಗಳು, ಅಲ್ಲಿರುವಂಥ ಕಸ ಗುಂಡಿ ಏನೇನು ಇದಾವಲ್ಲ ಅದೆಲ್ಲವೂ ಕೂಡ ಫಾರಿನ್ ಕಣ್ಣ ಕಾಣಬೇಕು. ನಮ್ಮ ರೋಡ್ಗಳನ್ನು ನೋಡಿದಾಗ ಸಂದರ್ಭದಲ್ಲಿ ಅಬ್ಬಾ ಏನ್ ಬೆಂಗಳೂರು ರೇ, ಏನ್ ಕಾಣಿಸುತ್ತೆ ಅನ್ಬೇಕು. ಆದ್ರೆ ಅದೇ ಹೆಸರಿನಲ್ಲಿ ಒಂದಿಷ್ಟು ಲೂಟಿ ಮಾಡುವಂಥ ಕೆಲಸ ಮಾಡಕ್ ಹೋಗಬೇಡಿ. ಇರೋ ಬರೋ ನಿಮ್ಮ ದುಡ್ಡುಗಳನ್ನು ಹಾಕಿ, ಸರ್ಕಾರದಲ್ಲಿ ಇರುವಂಥ GST ಬಂದಿರುವಂಥ ದುಡ್ಡು ಅದೆಲ್ಲವೂ ಕೂಡ ಹಾಕಿ ಒಂದಿಷ್ಟು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿ. ಆದರೆ ಬಡವರ ಹಣವನ್ನ ಮಾತ್ರ ಇಲ್ಲಿ ತಿನ್ನೋದಕ್ಕೆ ಹೋಗಬೇಡಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.